ನಮಸ್ಕಾರ, sandeep kumar hiremath. ಸರ್ವರೋಗ ನಿವಾರಣೆಗೆ ಸರ್ವಶ್ರೇಷ್ಠ ಮಂತ್ರ. ಪ್ರತಿದಿನ ಒಂದು ಲೋಟ ನೀರಿಗೆ ಒಂದು ದಳ ಬಿಲ್ವಪತ್ರೆ ಹಾಕ್ಬಿಟ್ಟು ಈ ಮಂತ್ರನ ಒಂದು ಕಾಲು ಗಂಟೆ ಅಭಿಮಂತ್ರಿಸ್ಬಿಟ್ಟು ಆ ನೀರಿಗೆ ಆ ನೀರು ಕುಡೀರಿ. ಕುಡಿಯುವುದರಿಂದ ಎಂಥ ರೋಗಗಳಿದ್ದು ನಿವಾರಣೆ ಆಗ ಅಂತ ಒಂದು ಶಕ್ತಿ ಈ ಒಂದು ನೀರಿಗೆ, ಬಿಲ್ವಪತ್ರೆಗೆ, ಮಂತ್ರಕ್ಕೆ ಇದ್ದೇ ಇರುತ್ತೆ. ಯಾವುದು ಗೊತ್ತಾ ಅದು ಮಂತ್ರ? ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣೇ ಸ್ವಾನಂದಾಮೃತ ತೃಪ್ತಾಯ ಶ್ರೀಧರಾಯ ನಮೋ ನಮಃ. ಇನ್ನೊಂದು ಬಾರಿ ಹೇಳ್ತೀನಿ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣೇ ಸ್ವಾನಂದಾಮೃತ ತೃಪ್ತಾಯ ಶ್ರೀಧರಾಯ ನಮೋ ನಮಃ. ಸರ್, ಹಾಗಾದರೆ ಇವಾಗ ಕರೋನಾ ಮತ್ತೆ ಸ್ಟಾರ್ಟ್ ಆಗಿದೆಯಲ್ಲ, ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಬಾಧಿಸ್ಬಿಡ್ತು. ಮತ್ತು ನೀವೆಲ್ಲ ಜ್ಯೋತಿಷಿಗಳು ಎಲ್ಲಿ ಹೋಗಿದ್ರಿ ಆವಾಗ? ಇಂಥ ಮಂತ್ರಗಳು, ಇಂಥ ತಂತ್ರಗಳು ಎಲ್ಲ ನೀವು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಕೊಡಬೇಕಾಯಿತು, ಇವಾಗ ಯಾಕೆ ಕೊಡ್ತಿದ್ದೀರಾ ಅಂತ ನೀವು ಕೇಳ್ಬೋದು. ಆವಾಗಲೂ ಕೊಟ್ಟಿದ್ವಿ, ಮಾಡ್ಕೊಳೋರು ಮಾಡ್ಕೊಂಡಿದ್ರು. ಅರ್ಥ ಆಯ್ತಾ? ಭಗವಂತನ ನಂಬಿದವರಿಗೆ, ಭಗವಂತನ ನಂಬಿದವರಿಗೆ, ಅರ್ಥ ಆಯ್ತಾ, ಭಗವಂತನ ಮೇಲೆ ನಂಬಿಕೆ ಇರೋರಿಗೆ ಜಾತಕದಲ್ಲಿ ಯಾರಿಗೆ ಐದನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆ ನಡೀತಿರುತ್ತೋ ಅವರಿಗೆ ಭಗವಂತ ಆರೋಗ್ಯ ಕೊಟ್ಟೇ ಕೊಡ್ತಾನೆ. ಯಾವುದೇ ರಾಶಿ ನಕ್ಷತ್ರ ಆಗಲಿ, ಯಾವುದೇ ಲಗ್ನದಲ್ಲಿ ಹುಟ್ಟಿರಲಿ, ಯಾವುದೇ ಪಾದದಲ್ಲಿ, ಯಾವುದೇ ತಿಥಿ ಯೋಗ ಕರಣದಲ್ಲಿ ಹುಟ್ಟಿರಲಿ, ಯಾವುದೇ ಗ್ರಹದ ದಶಾಭುಕ್ತಿ ಅಂತರ್ಭುಕ್ತಿ ನಡೀಲಿ, ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಐದನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆ ಯಾರಿಗೆ ನಡೀತಿರುತ್ತೋ ಅವರಿಗೆ ಪರಿಪೂರ್ಣವಾದ ಆರೋಗ್ಯ ಭಗವಂತ ಕೊಟ್ಟೇ ಕೊಡ್ತಾನೆ. ಅದಕ್ಕೋಸ್ಕರ ಈ ಒಂದು ಲೋಟ ನೀರಿಗೆ ಒಂದು ದಳ ಬಿಲ್ವಪತ್ರೆ ಹಾಕ್ಬಿಟ್ಟು ಈ ಮಂತ್ರನ ಒಂದು ಕಾಲು ಗಂಟೆ ಅಭಿಮಂತ್ರಿಸ್ಬಿಟ್ಟು ನೀರು ಕುಡೀರಿ. ಮತ್ತು ಯಾರು ಅನಾರೋಗ್ಯ ಇಂದ ಸಮಸ್ಯೆಯಿಂದ ಬಳಲುತ್ತಿದ್ದವರಿಗೆ ನೀವು ಈ ರೀತಿ ಮಾಡಿಬಿಟ್ಟು ಅವರಿಗೆ ನೀರು ಕುಡಿಸಿ, ಕ್ರಮೇಣ ಅವರಿಗೆ ವಾಸಿ ಆಗ್ತಾ ಬರುತ್ತೆ. ಸರ್, ಹಾಗಾದರೆ ಇದನ್ನು ಮಾಡೋದ್ರಿಂದ ಇವಾಗ ಕರೋನಾ ಬರ್ತಿದೆಯಲ್ಲ, ವಾಸಿ ಆಗ್ಬಿಡುತ್ತಾ ಅಂತಂದರೆ ಕರೋನಾ ಹೋಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಈ ರೀತಿ ಮಾಡೋದ್ರಿಂದ ನಿಮ್ಮ ಮನಸ್ಸಲ್ಲಿರೋ ಕರೋನಾ ಅಂತೂ ಹೊರಟೋಗುತ್ತೆ. ಇದಂತೂ ಸತ್ಯ. ನಮಸ್ಕಾರ.